ಹಾಯ್ ಹಲೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೋಪ್. ಈಗ ನಾವು ಸ್ಟಾರ್ಟ್ ಮಾಡ್ತಿದ್ವಿ ನನ್ನ ಗಣೇಶ ಹಬ್ಬದ ವಿಡಿಯೋ.
ಹಾಯ್ ಹಲೋ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತಿನ ಬ್ಲಾಗ್ ಏನಾಗಿತ್ತು ಅಂದರೆ ಗೌರಿ ಗಣೇಶ ಹಬ್ಬದ್ದು ಫೆಸ್ಟಿವಲ್ದು. ನನ್ನ ಮಗ ಹೇಗೆ ಗೌರಿ ಗಣೇಶ ಮಾಡ್ದ ಅನ್ನೋದನ್ನು ಸಹ ತೋರಿಸ್ತಾ ಬರ್ತೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಗೌರಿ ಪೂಜೆ ಅಂತೂ ಹೀಗಿತ್ತು. ಮತ್ತು ಅಪ್ಪನ ಮನೆಯಿಂದ ಬಾಗಣ ಬಂತು. ಅಪ್ಪ ತಂದಿರೋದ್ರಿಂದ ನಾನೇ ತಗೊಂಡೆ. ದೇವ್ರ ಮುಂದೆ ಇಟ್ಟು ಅರ್ಶಿನ ಕುಂಕುಮ ತೊಗೊಂಡೆ. ಅದರಲ್ಲಿ ಇದ್ದಿದ್ದ ಸಂತೋಷ ಸುಖ ನನಗೆ ನಿಜವಾಗ್ಲೂ ಖುಷಿ ಆಯಿತು. ನನ್ನ ಹತ್ರ ಎಷ್ಟೇ ಇದ್ದರೂ, ನಮ್ಮ ಮನೇಲಿ ಎಷ್ಟೇ ಇದ್ದರೂ ಅಪ್ಪನ ಮನೇಲಿ ಬಂದಿದ್ದ ಬಾಗಣ ತುಂಬ ಖುಷಿ ಆಯಿತು. ಮತ್ತು ಬಾಗಣ ತೊಗೊಂಡು ಪೂಜೆನ ನಾನೇ ಮತ್ತು ಗೌರಿ ಪೂಜೆ ಮಾಡಿ ನಾನೇ ಕುಂಕುಮ ತೊಗೊಂಡು ಸ್ವಲ್ಪ ಫೋಟೋಶೂಟ್ಗಳನ್ನ ಮಾಡಿಕೊಂಡೆ. ನಂದೇ ಸುಮ್ಮನೆ ಹಾಗೆ ಒಂದೆರಡು ಸ್ಯಾರಿ ಹಾಕಿದ್ನಲ್ಲ ಅನ್ನೋದೊಂದಕ್ಕೊಂದು ಫೋಟೋಶೂಟ್ ಮಾಡ್ಕೊಂಡು ಮತ್ತು ಗಣಪತಿ ಹಬ್ಬಕ್ಕೆ ರೆಡಿ. ಗಣಪತಿ ಹಬ್ಬಕ್ಕೆ ನಾನು ಈ ರಂಗೋಲಿ ಹಾಕ್ಕೊಂಡು ನನ್ನ ಮಗ ಮಾಡ್ತಾಯಿದ್ದಾನೆ. ಅವ್ರ ಅಜ್ಜಿ ಹೆಲ್ಪ್ ತೊಗೊಂಡು. ನಮ್ಮ ಮನೇಲಿ ಗಣಪತಿ ಇಡೋ ಪದ್ಧತಿ ಇಲ್ಲ, ಅವ್ನು ಇಷ್ಟಪಟ್ಟಿದ್ದಾನೆ ಅಂತ ಅವ್ರ ಅಜ್ಜಿ ಯಾವುದೋ ಸೋಕೇಶಲ್ಲಿ ಇದ್ದಿದ್ದು ಗಣಪತಿ ತೆಗ್ದು ಮಾಡಿಕೊಡ್ತಾ ಇದ್ದಾರೆ. ಇದು ನಾನು ಗೌರಿ ನೆನ್ನೆ ಕೂರಿಸಿದ್ನಲ್ಲ, ಹಾಗಾಗಿ ಬೆಳ್ಳಿ ಗಣಪತಿಗೆ ಇವತ್ತು ಪೂಜೆ ಮಾಡಿದೆ. ನಮ್ಮನೇಲಿ ಗಣಪತಿ ಇಡೋ ಪದ್ಧತಿ ಇಲ್ಲದ ಕಾರಣ ಅದೇ ಗಣಪತಿ ಹೂವಿನ ಅಲಂಕಾರ ಮಾಡಿ ಹೂವಿನಲ್ಲೇ ಮುಚ್ಚಿದ್ದೆ, ಅದಕ್ಕೆ ಅಷ್ಟೋತ್ತರ ಮಾಡಿದ್ದೆ. ಹಾಗಾಗಿ ಮತ್ತು ನನ್ನ ಮಗನಿಗೂ ಬಾಗಿಲಿಗೆಲ್ಲನೂ ಪೂಜೆ ರಂಗೋಲಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿತ್ತು. ಅದಾದಮೇಲೆ ನೋಡಿ ಅವ್ರ ಅಜ್ಜಿ ಹೇಳ್ಕೊಡ್ತಾ ಇದ್ದಾರೆ, ಮಂಗಳಾರತಿ ಮಾಡು, ಇದು ಮಾಡು ಅಂತ. ಅವನಿಗೆ ಸಂತೋಷ ಆಗಲಿ ಅನ್ನೋದಕ್ಕೋಸ್ಕರ ಅವ್ರ ಅಜ್ಜಿ ಮಾಡ್ತಾ ಇದ್ದಾರೆ.
Thank you for watching. Please support my YouTube channel.
ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, bye bye.